Pakistan ದ ಪರ ಗೂಢಾಚಾರಿಕೆ ಮಾಡ್ತಾ ಇದ್ದಂತ ಯುವಕನನ್ನ ಬಂಧಿಸಲಾಗಿದೆ. Haryana ದ ಕಿಥಾಲ್ ಜಿಲ್ಲೆಯಲ್ಲಿ ಇಪ್ಪತ್ತೈದು ವರ್ಷದ ಯುವಕನನ್ನ ಅರೆಸ್ಟ್ ಮಾಡಲಾಗಿದೆ. ಪಟಿಯಾಲ ಕಾಲೇಜಿನಲ್ಲಿ ಎಂ ಎ ಪೊಲಿಟಿಕಲ್ ಸೈನ್ಸ್ನಲ್ಲಿ ಈತ ಅಧ್ಯಯನ ಮಾಡ್ತಾ ಇದ್ದಾನಂತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕರ್ತಾರಪುರ ಕಾರಿಡಾರ್ ಮುಖೇನ Pakistan ಕ್ಕೆ ಈತ ಪಯಣ ಬೆಳೆಸಿದ್ದ. ಐಸಿಸ್ ಮುಖಂಡರನ್ನ ದೇವೇಂದ್ರ ಸಿಂಗ್ ದಿಲ್ಲಾನ್ ಭೇಟಿ ಮಾಡಿದ್ನಂತೆ. ಪಟಿಯಾಲ ಮಿಲಿಟರಿ ಕಂಟೋನ್ಮೆಂಟ್ನ ಸೂಕ್ಷ್ಮ ಮಾಹಿತಿಯನ್ನ ಈತ ಶೇರ್ ಮಾಡ್ತಾ ಇದ್ದಾನೆ. ಹಣಕ್ಕಾಗಿ ಮಾಹಿತಿ ನೀಡುವ ಒಪ್ಪಂದವನ್ನ ಮಾಡಿಕೊಂಡಿದ್ನಂತೆ ನೋಡಿ ಈ ದಿಲ್ಲಾನ್ ಅನ್ನೋ ವ್ಯಕ್ತಿ. ಸದ್ಯ ಆರೋಪಿಯನ್ನ ಪಟಿಯಾಲ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇಂಥವರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ಯಾವುದೇ ಕಾರಣಕ್ಕೂ. ಗನ್ ಪಿಸ್ತೂಲ್ ಹಿಡಿದು ಫೇಸ್ಬುಕ್ನಲ್ಲಿ ಪೋಸ್ ಕೊಡ್ತಾ ಇದ್ನಂತೆ ನೋಡಿ ಈ ಯುವಕ. ದೇವೇಂದ್ರ ಸಿಂಗ್ ದಿಲ್ಲಾನ್ ಫೋನ್ ವಶಕ್ಕೆ ಪಡೆದಿದ್ದಾರೆ ಈಗ ಪೊಲೀಸರು. ಬ್ಯಾಂಕ್ ಅಕೌಂಟ್ ಅನ್ನ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ ಪೊಲೀಸರು. ಈತನ ಬ್ಯಾಂಕ್ ಅಕೌಂಟ್ಗೆ ಎಲ್ಲಿಂದ ದುಡ್ಡು ಬಂತು, ಎಷ್ಟು ಬಂತು, ಇದೆಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಹೆಕ್ಕಿ ತೆಗಿತಾ ಇದ್ದಾರೆ. ಎಸ್, ಈತನೇ ನೋಡಿ ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. Pakistan ದ ಪರ ಗೂಢಾಚಾರಿಕೆ ಮಾಡ್ತಾ ಇದ್ನಂತೆ ಈ ಯುವಕ. ಇಪ್ಪತ್ತೈದು ವರ್ಷ ಅಂತೆ ಈತನಿಗೆ. ಈತನನ್ನ ಒದ್ದು ಒಳ್ಕೊಂಡು ಎಳ್ಕೊಂಡು ಹೋಗಿದ್ದಾರೆ ಈಗ ಪೊಲೀಸ್ನವರು, ನಮ್ಮ ಸೇನೆ. ಗನ್ ಜೊತೆಗೆ ಪಿಸ್ತೂಲ್ ಹಿಡ್ಕೊಂಡು ಫೇಸ್ಬುಕ್ನಲ್ಲಿ ಪೋಸ್ಟ್ ಪೋಸ್ ಕೊಡ್ತಾ ಇದ್ದಂಥ ಯುವಕ. ಆ ಒಂದು ಪೋಸ್ ಕೊಟ್ಟಿರುವಂಥ ಫೋಟೋವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಕೈಯಲ್ಲಿ ಪಿಸ್ತೂಲ್ ಇದೆ. ದೇವೇಂದ್ರ ಸಿಂಗ್ ದಿಲ್ಹಾನ್ ಈತನ ಹೆಸರು. ಈತನ ಫೋನನ್ನು ವಶಕ್ಕೆ ಪಡೆದಿದ್ದಾರೆ ಈಗ ಪೊಲೀಸರು. ಪಾಕ್ನ I S ಐಗೆ ಭಾರತದ ಸೂಕ್ಷ್ಮ ವಿಷಯಗಳನ್ನ ತಿಳಿಸ್ತಾ ಇದ್ದಂತ ಆರೋಪ ಈತನ ಮೇಲಿದೆ. ಈತನ ಬ್ಯಾಂಕ್ ಅಕೌಂಟ್ ಅನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ ಪೊಲೀಸರು ಅನ್ನೋದು ಗೊತ್ತಾಗ್ತಾ ಇದೆ ನೋಡಿ.